ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಿಮ್ಮೆಲ್ಲರ ನಿರೀಕ್ಷೆಯಂತೆ ಮೌಲ್ಯ ಶಿಕ್ಷಣದ ಅರ್ಥ ಮತ್ತು ಪ್ರಮುಖ ವ್ಯಾಖ್ಯೆಗಳು ಹಾಗೂ ಸ್ವರೂಪವನ್ನು ನೋಡ್ತಾ ಹೋಗೋಣ. ಕಳೆದ ಒಂದು ಸೆಷನ್ನಲ್ಲಿ ಕ್ವಶನ್ ಆನ್ಸರ್ ಸೆಷನ್ ಮಾಡಿದಾಗ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ ಥಿಯರಿ ಕ್ಲಾಸನ್ನು ಮಾಡಿ ಅಂತ. ಸೊ ಹಾಗಾಗಿ ನಿಮ್ಮೆಲ್ಲರ ನಿರೀಕ್ಷೆಯ ಮೇರೆಗೆ ಈ ಒಂದು ಕ್ಲಾಸನ್ನು ಮಾಡ್ತಾ ಇರುವಂಥದ್ದು. ಈಗ ಮೊದಲನೇದಾಗಿ ನಾವು ಮೌಲ್ಯ ಅನ್ನುವಂತಹ ಪದಕ್ಕೆ ಹೇಗೆ ನಾವು ಅರ್ಥೈಸ್ಬೋದು ಮತ್ತು ಅದು ಯಾವ ಒಂದು ಪದದಿಂದ ಉತ್ಪತ್ತಿಯಾಗಿರೋದು, ಪದವ್ಯುತ್ಪತ್ತಿಯ ಪ್ರಕಾರ ಮೌಲ್ಯ ಅಂದರೆ ಏನು ಅರ್ಥ ಇದೆ, ಮತ್ತು ಪ್ರಮುಖ ವ್ಯಕ್ತಿಗಳು ಮೌಲ್ಯ ಶಿಕ್ಷಣದ ಕುರಿತಾಗಿ ತಮ್ಮದೇ ಆದಂತಹ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುವಂಥದ್ದು. ಜೊತೆಗೆ ಮೌಲ್ಯದ ಸ್ವರೂಪದ ಮೇಲೆ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅದಿಷ್ಟನ್ನು ಇವತ್ತಿನ ಸೆಷನ್ನಲ್ಲಿ ನೋಡೋಣ. ಈಗ ಮೊದಲನೇದಾಗಿ ಮೌಲ್ಯ ಅಂದರೆ ಏನು ಅಂತ ನಾವು ಹೇಗೆ ಅರ್ಥೈಸ್ಬೋದು, ಅರ್ಥೈಸಲಿಕ್ಕೆ ಸಾಧ್ಯವಿದೆಯಾ ಅನ್ನೋದನ್ನು ಇಲ್ಲಿ ಪೀಠಿಕೆಯ ರೀತಿಯಲ್ಲಿ ಕೊಡಲಾಗಿದೆ. ಮೌಲ್ಯ ಎನ್ನುವುದು ವಿಶಾಲವಾದ ಅರ್ಥವ್ಯಾಪ್ತಿಯನ್ನು ಹೊಂದಿದೆ. ಕರಾರುವಕ್ಕಾಗಿ ವ್ಯಾಖ್ಯಾನಿಸಲು ಸಂಕೀರ್ಣವಾದ ಪದ. ಶಿಕ್ಷಣ, ಸಾಹಿತ್ಯ, ಜೀವನ ಮೊದಲಾದ ಪರಿಕಲ್ಪನೆಗಳನ್ನು ಅರ್ಥೈಸಲು ಎಷ್ಟು ಕಠಿಣವೋ ಅಷ್ಟೇ ಗಹನತೆ ಮೌಲ್ಯ ಪದದೊಂದಿಗೆ ಬೆಸೆದುಕೊಂಡಿದೆ. ಈಗ ನಾವು ಸಾಮಾನ್ಯವಾಗಿ ಶಿಕ್ಷಣವಾಗಲಿ ಅಥವಾ ಜೀವನ ಅನ್ನೋದಾಗಲಿ ಅಥವಾ ಸಾಹಿತ್ಯ ಅನ್ನೋದಾಗಲಿ ಇದೆಲ್ಲವನ್ನು ನಾವು ಒಂದೇ ಅರ್ಥದಲ್ಲಿ ಒಂದೇ ಸಾಲಿನಲ್ಲಿ ನಾವು ವ್ಯಾಖ್ಯಾನ ಮಾಡಲಿಕ್ಕೆ ಎಷ್ಟು ಕಷ್ಟವೋ ಅಷ್ಟೇ ಕಷ್ಟ ಈ ಮೌಲ್ಯ ಅನ್ನುವಂತಹ ಪದವನ್ನು ವ್ಯಾಖ್ಯಾನಿಸುವುದು ಅಂತ ಕೊಡಲಾಗಿದೆ. ಯಾಕಂದರೆ ಮೌಲ್ಯ ಅನ್ನೋದನ್ನು ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಬಳಸ್ತೀವಿ, ಹಾಗಾಗಿ ಒಂದೇ ಅರ್ಥವನ್ನು ಇದು ಒಳಗೊಂಡಿಲ್ಲ. ಹಾಗಾಗಿ ನಾವು ಇದಕ್ಕೆ ಬೇರೆ ಬೇರೆ ಅರ್ಥವನ್ನು ಕಲ್ಪಿಸ್ತೀವಿ. ಈಗ ಮೌಲ್ಯ ಅನ್ನುವಂತಹ ಪದದ ಅರ್ಥವನ್ನು ನೋಡೋಣ. ಇದು ಯಾವ ಪದದಿಂದ ಉತ್ಪತ್ತಿಯಾಗಿದೆ, ಅದರ ಅರ್ಥ ಏನು ಅಂತ ನೋಡಬೇಕಾಗತ್ತೆ. ಇಂಗ್ಲೀಷ್ನ ವ್ಯಾಲ್ಯೂ ಎಂಬ ಪದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಮೌಲ್ಯ ಎಂಬ ಪದವನ್ನು ಬಳಸಲಾಗುತ್ತಿದೆ. ವ್ಯಾಲ್ಯೂ ಎಂಬ ಪದವು ಲ್ಯಾಟಿನ್ ಭಾಷೆಯ ವೆಲೆರೆ ಎಂಬ ಪದದಿಂದ ಬಂದಿದೆ. ವೆಲೆರೆ ಎಂದರೆ ವ್ಯಾವಹಾರಿಕ ನೆಲೆಯಲ್ಲಿ ಬೆಲೆ, ಉಪಯೋಗ ಎಂದು, ಭಾವನಾತ್ಮಕ ನೆಲೆಯಲ್ಲಿ ವ್ಯಕ್ತಿಯೊಬ್ಬನ ಆದರ್ಶ, ಗುಣಶೀಲ ಎಂದು ಅರ್ಥವಿದೆ. ಈಗ ಪದವ್ಯುತ್ಪತ್ತಿಯ ಪ್ರಕಾರ ವ್ಯಾಲ್ಯೂ ಅನ್ನುವಂಥದ್ದು, ಇಂಗ್ಲೀಷ್ನ ವ್ಯಾಲ್ಯೂ ಅನ್ನುವಂಥದ್ದು ಲ್ಯಾಟಿನ್ ಭಾಷೆಯ ವೆಲೆರೆ ಎಂಬ ಪದದಿಂದ ಬಂದಿರುವಂಥದ್ದು. ಇದಕ್ಕೆ ಎರಡು ಅರ್ಥ. ಒಂದು, ವ್ಯಾವಹಾರಿಕ ನೆಲೆಯಲ್ಲಿ ನಾವು ಇದನ್ನು ಬೆಲೆ ಅಥವಾ ಉಪಯೋಗಕ್ಕೆ ಬರುವಂಥದ್ದು ಅಂತ ನಾವು ಪರಿಗಣಿಸಿದ್ರೆ, ಭಾವನಾತ್ಮಕ ಬೆಲೆಯಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಅಡಕವಾಗಿರುವಂತಹ ಆದರ್ಶ ಗುಣಗಳನ್ನು ಇದು ಪ್ರತಿಬಿಂಬಿಸುವಂಥದ್ದು. ಓಕೆ, ಸೊ ಎರಡು ಅರ್ಥವನ್ನು ಒಳಗೊಂಡಿದೆ. ಇದನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟು, ಈ ಎಲ್ಲ ಅಂಶಗಳಿಂದ ನಮಗೆ ಸ್ಪಷ್ಟ ಆಗೋದೇನು ಅಂದರೆ, ಮೌಲ್ಯ ಅಥವಾ ವ್ಯಾಲ್ಯೂ ಎಂದರೆ ಒಂದು ನೆಲೆಯಲ್ಲಿ ಯಾವುದೇ ಒಂದು ವಸ್ತುವಿನ ಬೆಲೆ ಅಥವಾ ಉಪಯೋಗಾರ್ಹತೆ ಎಂದು, ಇನ್ನೊಂದು ನೆಲೆಯಲ್ಲಿ ಮಾನವನ ಬದುಕಿನ ಗುಣ ಸ್ವಭಾವ ಎಂದು ಹೇಳಬಹುದು. ಓಕೆ, ಈಗ ವಸ್ತುನಿಷ್ಠತೆಯಿಂದ ಒಂದು ಭೌತಿಕವಾಗಿ ನೋಡೋದಾದರೆ ಒಂದು ವಸ್ತುವಿನ ಬೆಲೆಯನ್ನು ನಾವು ತಿಳಿಸ್ಲಿಕ್ಕೂ ಕೂಡ ಎಷ್ಟು ಮೌಲ್ಯದ ಒಂದು ವಸ್ತು ಇದು ಅಂತ ಹೇಳ್ತೀವಿ ಸಾಮಾನ್ಯವಾಗಿ, ಅಲ್ವಾ? ಈಗ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳೋದಾದರೆ ಆತನಲ್ಲಿ ಎಷ್ಟೊಂದು ಮೌಲ್ಯಗಳು ಅಡಕವಾಗಿದೆ ಅಂದರೆ ಆತನಲ್ಲಿ ಎಷ್ಟೊಂದು ಒಳ್ಳೆಯ ಗುಣಗಳಿದೆ, ಆತನಲ್ಲಿ ಎಷ್ಟೊಂದು ಆದರ್ಶವಿದೆ, ಆದರ್ಶದ ಗುಣಗಳಿದೆ ಅನ್ನೋದನ್ನು ಹೇಳೋದಕ್ಕೂ ಕೂಡ ಮೌಲ್ಯ ಅನ್ನುವಂತಹ ಪದವನ್ನು ಬಳಸ್ತೀವಿ. ಸೊ ಎರಡು ಅರ್ಥವನ್ನು ಒಳಗೊಂಡಿರುವಂಥದ್ದು ಈ ಮೌಲ್ಯ ಅನ್ನುವಂತಹ ಪದ. ಓಕೆ, ಸೊ ಈಗ ನಿಮಗಿದು ಸ್ಪಷ್ಟವಾಗಿದೆ ಅಂದ್ಕೊಳ್ತೀನಿ. ಮೌಲ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ವ್ಯಾಖ್ಯೆಗಳನ್ನು ನೋಡೋಣ. ಪ್ರಮುಖ ವ್ಯಾಖ್ಯೆಗಳು ಇಲ್ಲಿ ನಾನು 5 ವ್ಯಾಖ್ಯೆಗಳನ್ನು ಪಟ್ಟಿ ಮಾಡಿದ್ದೀನಿ. ಮೊದಲನೇದಾಗಿ ಬರ್ಟ್ರೆಂಡ್ ರಸೆಲ್ ಅವರೇನು ಹೇಳ್ತಾರೆ ಅಂದರೆ, ಮಾನವನ ಅವಶ್ಯಕತೆಗಳನ್ನು ಸಂತೃಪ್ತಗೊಳಿಸುವುದೇ ಮೌಲ್ಯ ಅಂತ ಹೇಳ್ತಾರೆ. ಸೊ ನಮಗೆ ಪ್ರಶ್ನೆ ಒಂದು ವ್ಯಾಖ್ಯೆಯನ್ನು ಕೊಟ್ಟು 4 ಆಪ್ಷನ್ ಕೊಟ್ಟಿರ್ತಾರೆ. ಸೊ ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ನಾವು ವ್ಯಾಖ್ಯೆಗಳನ್ನು ನೋಡಿಕೊಂಡಿದ್ರೆ ಸುಲಭವಾಗಿ ಒಂದು ಅಂಕವನ್ನು ಗಳಿಸ್ಬೋದು. ನೆಕ್ಸ್ಟು ಒಟ್ಟೋವೆ ಅವರು ಏನು ಹೇಳ್ತಾರೆ, ನಾವು ಯಾವುದಕ್ಕೆ ಬದುಕುತ್ತೇವೆಯೋ ಅದೇ ಮೌಲ್ಯ ಅಂತ ಹೇಳ್ತಾರೆ. ಇನ್ನು ಯಂಗ್ ಮತ್ತು ಮ್ಯಾಕ್, ಇದನ್ನು ಕಳೆದ ಸೆಷನ್ನಲ್ಲೂ ಕೂಡ ಒಂದು ಪ್ರಶ್ನೆಯಾಗಿ ಕ್ರಿಯೇಟ್ ಮಾಡಿದ್ದೆ. ಮೌಲ್ಯಗಳು ಸಾಮಾನ್ಯ ಮಾನಕಗಳಾಗಿದ್ದು ಅತ್ಯುನ್ನತ ಮಟ್ಟದ ಮಾನದಂಡಗಳಾಗಿದೆ ಅನ್ನುವಂತಹ ವ್ಯಾಖ್ಯೆಯನ್ನು ನೀಡಿದವರು ಯಂಗ್ ಮತ್ತು ಮ್ಯಾಕ್. ಇನ್ನು ಐವಾನ್ ರುಸೆಲ್ ಅವರೇನು ಹೇಳ್ತಾರೆ, ನಿರ್ದಿಷ್ಟ ವಸ್ತು, ಕ್ರಿಯೆ ಮತ್ತು ಸನ್ನಿವೇಶಗಳಿಗೆ ವ್ಯಕ್ತಿಗಳು ನೀಡುವ ಬೆಲೆಗೆ ಸಂಬಂಧಿಸಿದ ಅದ್ವಿತೀಯ ಶಾಬ್ದಿಕ ಪರಿಕಲ್ಪನೆಗಳೇ ಮೌಲ್ಯಗಳು ಅನ್ನುವಂತಹ ಹೇಳಿಕೆಯನ್ನು ನೀಡಿದ್ದಾರೆ. ಐದನೇದಾಗಿ ಜಾನ್ ಡೂಯಿ. ಜಾನ್ ಡೂಯಿಯವರು ಯೋಜನಾ ವಿಧಾನ ಅನ್ನುವಂತಹ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದಂಥವರು ಅನ್ನುವಂತಹ ಒಂದು ಮಾಹಿತಿ ನಮಗೆ ಸೈಕಾಲಜಿಯನ್ನು ಓದಿರುವಾಗ ತಿಳ್ಕೊಂಡಿರುವಂಥದ್ದು. ಇವರು ಮೌಲ್ಯದ ಕುರಿತಾಗಿ ಏನು ಹೇಳಿದ್ದಾರೆ ಅಂದರೆ, ಯಾವುದಾದರೂ ವಸ್ತು ಅಥವಾ ವಿಷಯವನ್ನು ಮತ್ತೊಂದರೊಡನೆ ಹೋಲಿಸಿ ಅದರ ಬೆಲೆ ನಿರ್ಣಯಿಸುವ ಮೂಲಕ ಉತ್ತಮವಾದುದೆಂದು ಪರಿಗಣಿಸುವಂತಹ ಪ್ರಕ್ರಿಯೆ ಅಥವಾ ಕ್ರಿಯೆಯೇ ಮೌಲ್ಯ ಅಂತ ಹೇಳ್ತಾರೆ. ಓಕೆ, ಸೊ ಈಗ ಈ 5 ವ್ಯಾಖ್ಯೆಗಳನ್ನು ನೀವು ನೋಡ್ಕೊಂಡಿರಿ. ನೆಕ್ಸ್ಟು ಕ್ವಶನ್ ಆನ್ಸರ್ ಸೆಷನ್ ಮಾಡುವಾಗ ನನಗೆ ಸಿಗುವಂತಹ ವ್ಯಾಖ್ಯೆಗಳನ್ನು ನಿಮಗೆ ಪ್ರಶ್ನೋತ್ತರಗಳ ರೂಪದಲ್ಲಿ ನಾನು ನೀಡ್ತಾ ಹೋಗ್ತೀನಿ. ಈಗ ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಮೌಲ್ಯದ ಸ್ವರೂಪ. ಅದನ್ನು ನಾನು ಪಾಯಿಂಟ್ ವೈಸ್ ನೋಟ್ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ತಾ ಹೋಗೋಣ. ಮೌಲ್ಯವೆಂಬುದು ವಸ್ತುನಿಷ್ಠವಾದದ್ದು ಅಥವಾ ವ್ಯಕ್ತಿನಿಷ್ಠವಾದದ್ದು ಅನ್ನುವಂತಹ ಅಂಶ ಮೊದಲನೆಯ ಸ್ವರೂಪವಾಗುತ್ತೆ. ಯಾಕಂದರೆ ನಾವು ಎರಡು ಅರ್ಥದಲ್ಲಿ ಮೌಲ್ಯವನ್ನು ಪರಿಗಣಿಸ್ತೀವಿ. ಒಂದು ವಸ್ತುವಿನ ಮೌಲ್ಯವನ್ನು ತಿಳಿಸೋದು, ಒಂದು ವಸ್ತುವಿನ ಬೆಲೆಯನ್ನು ಕೂಡ ನಾವು ಮೌಲ್ಯ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಯಲ್ಲಿ ಅಡಕವಾಗಿರುವಂತಹ ಆದರ್ಶ ಗುಣಗಳನ್ನು ಕೂಡ ನಾವು ಮೌಲ್ಯ ಅಂತ ಹೇಳೋದ್ರಿಂದ ಇದು ವಸ್ತುನಿಷ್ಠವೂ ಹೌದು, ವ್ಯಕ್ತಿನಿಷ್ಠವೂ ಹೌದು ಅನ್ನುವಂತಹ ಅಂಶ. ಇನ್ನೆರಡನೇದಾಗಿ ವಸ್ತು ವ್ಯಕ್ತಿ ಇದರ ಅನ್ಯೋನ್ಯ ಕ್ರಿಯೆಯಲ್ಲಿ ಮೌಲ್ಯವಿರುತ್ತದೆ. ವಸ್ತುವಿಗೂ ಮೌಲ್ಯ ಇರುತ್ತೆ, ವ್ಯಕ್ತಿಗೂ ಮೌಲ್ಯ ಇರುವಂಥದ್ದು. ಸೊ ಇದು ಕೂಡ ಒಂದು ಸ್ವರೂಪ. ಇನ್ನು ಮೂರನೇದಾಗಿ ಕೆಲವು ಮೌಲ್ಯಗಳು ಶಾಶ್ವತವಾಗಿವೆ, ಇನ್ನು ಕೆಲವು ಅಶಾಶ್ವತವಾಗಿದೆ. ನೀ ಮಾಡಿದ ಕೆಲಸ ಶಾಶ್ವತ, ನೀ ಶಾಶ್ವತವಲ್ಲ.
ಹಣ, ಭೂಮಿ, ಐಶ್ವರ್ಯ ಹಾಳಾಗಬಹುದು, ಆದರೆ ಮಾಡಿದ ಕೆಲಸ ಎಂದಿಗೂ ಶಾಶ್ವತವಾಗಿರುತ್ತೆ ಅನ್ನುವಂಥದ್ದು. ಈಗ ನಿಮ್ಮ ಹತ್ರ ಇರುವಂತಹ ಹಣ ನಾಶ ಆಗ್ಬೋದು, ಐಶ್ವರ್ಯ ನಾಶ ಆಗ್ಬೋದು, ಆದರೆ ನೀವು ಮಾಡಿದಂತಹ ಒಂದು ಒಳ್ಳೆಯ ಕೆಲಸಗಳು ಅದು ಬಹಳ ಕಾಲ ಶಾಶ್ವತವಾಗಿ ಇರುವಂಥದ್ದು. ಓಕೆ, ಆದ್ದರಿಂದ ನಾವು ಉತ್ತಮ ಮಾನವೀಯ ಮೌಲ್ಯಗಳನ್ನು ಅಳವಡಿಸ್ಕೊಳ್ಬೇಕು ಅನ್ನೋದು ಈ ಮೌಲ್ಯದ ಒಂದು ಸ್ವರೂಪವಾಗಿರುತ್ತೆ. ನಾಲ್ಕನೇದಾಗಿ, ಮೌಲ್ಯಗಳು ಮಾನವನ ಜೀವನವನ್ನು ನಿರ್ದಿಷ್ಟ ವಿಷಯದಲ್ಲಿ ಅರ್ಥವತ್ತಾಗಿ ಸಾಗುವಂತೆ ಮಾಡುತ್ತದೆ ಅನ್ನುವಂತಹ ಅಂಶ. ಇನ್ನು ಐದನೇದಾಗಿ, ಮೌಲ್ಯಗಳಿಗೆ ಪ್ರಬಲವಾದ ಅಭಿಪ್ರೇರಣೆ ಗುಣಲಕ್ಷಣವಿರುತ್ತದೆ, ಅವುಗಳ ಬಯಕೆ ಮತ್ತು ಅವಶ್ಯಕತೆಗೆ ಹೊಂದಿಕೊಂಡಿರುತ್ತದೆ ಅನ್ನುವಂತಹ ಅಂಶವನ್ನು ಕೊಡಲಾಗಿದೆ. ಅಂದರೆ ಈಗ ನಾವು ಉತ್ತಮ ವ್ಯಕ್ತಿ ಆಗಬೇಕು ಅನ್ನುವಂತಹ ಅಭಿಪ್ರೇರಣೆಯನ್ನು ಒಳಗೊಂಡಿರುವಂಥದ್ದು ಈ ಮೌಲ್ಯ ಅನ್ನುವಂಥದ್ದು ಅದರ ಸ್ವರೂಪದಲ್ಲೇ ಅಡಕವಾಗಿದೆ. ಈಗ ನಾವೆಲ್ಲರೂ ಕೂಡ ಯಾರಲ್ಲೂ ನಾವು ಕೆಟ್ಟವರಾಗಬೇಕು ಅನ್ನುವಂತಹ ಒಂದು ಅಭಿಪ್ರೇರಣೆ ಯಾರಲ್ಲೂ ಇರೋದಿಲ್ಲ. ಒಳ್ಳೆಯವರಾಗೇ ಇರಬೇಕು, ಒಳ್ಳೆಯ ರೀತಿಯಲ್ಲೇ ನಮ್ಮ ಜೀವನ ನಡಿಬೇಕು ಅನ್ನುವಂತಹ ಅಂಶ ಎಲ್ಲರಲ್ಲೂ ಇರುತ್ತೆ. ಇದು ಒಂದು ಮೌಲ್ಯದ ಸ್ವರೂಪ ಅಂತ ಹೇಳ್ಬೋದು. ಓಕೆ, ಆರನೆಯ ಅಂಶ, ಮೌಲ್ಯಗಳು ಸಮಾಜಕ್ಕೆ ಮೂಲಭೂತವಾಗಿ ಅವಶ್ಯಕವಾಗಿದ್ದು ಶಿಕ್ಷಣವು ಅದರಲ್ಲಿಯ ಒಂದು ಭಾಗದಂತೆಯೇ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ಮೌಲ್ಯಗಳು ಯಾವಾಗಲೂ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರುತ್ತದೆ ಅನ್ನುವಂತಹ ಅಂಶ. ಈಗ ನಾವು ಶಾಲೆಗಳಲ್ಲಿ ಯಾವುದೇ ಒಂದು ವಿಷಯವನ್ನು ಕಲಿಸಿದಾಗಲೂ ಅದರಲ್ಲಿ ಮೌಲ್ಯಗಳು ಅಡಕವಾಗಿರಬೇಕು ಅನ್ನೋದು ಬಹಳ ಪ್ರಧಾನವಾಗಿರುತ್ತೆ. ಈಗ ನಾವು ಒಬ್ಬ ಮಗುವನ್ನು ವಿದ್ಯಾವಂತನನ್ನಾಗಿ ಮಾಡುವುದರ ಜೊತೆ ಜೊತೆಗೆ ಆತನಲ್ಲಿ ಒಳ್ಳೆಯ ಮೌಲ್ಯಗಳನ್ನು ಬೆಳೆಸಬೇಕು, ಆತನನ್ನು ಒಳ್ಳೆಯ ವ್ಯಕ್ತಿಯನ್ನಾಗಿ ಒಂದು ಶಿಕ್ಷಣದ ಮೂಲಕ ಮಾಡುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದಾಗಿರುತ್ತೆ. ಶಿಕ್ಷಣದ ಜೊತೆ ಜೊತೆಗೆ ಮೌಲ್ಯದ ಒಂದು ಅಂಶಗಳನ್ನು ನಾವು ಮಕ್ಕಳಲ್ಲಿ ತುಂಬ್ತಾ ಹೋಗಬೇಕಾಗತ್ತೆ ಅನ್ನೋದು ಇದರ ಒಂದು ಸ್ವರೂಪ ಆಗಿರುತ್ತೆ. ಏಳನೇದಾಗಿ, ಮೌಲ್ಯಗಳು ಕೆಲವೊಮ್ಮೆ ಮಿಥ್ಯವಾಗಿರುತ್ತದೆ ಅನ್ನುವಂತಹ ಸ್ವರೂಪ ಇದೆ. ಇನ್ನು ಎಂಟನೇದಾಗಿ, ಮೌಲ್ಯಗಳು ತತ್ವಶಾಸ್ತ್ರದ ಶ್ರೇಷ್ಠ ಅಂಶಗಳಾಗಿವೆ. ತತ್ವಶಾಸ್ತ್ರದ ಅಡಿಯಲ್ಲಿ ನಾವು ಮೌಲ್ಯ ಶಿಕ್ಷಣವನ್ನು ಅಧ್ಯಯನ ಮಾಡ್ತೀವಿ. ತತ್ವಶಾಸ್ತ್ರದ ಸಾಕಷ್ಟು ಅಂಶಗಳು ಇಲ್ಲಿ ಅಡಕವಾಗಿರುತ್ತೆ. ಇನ್ನು ಮೌಲ್ಯಗಳು ಸಂಸ್ಕೃತಿಯ ಉತ್ಪನ್ನವಾಗಿದೆ. ಸಂಸ್ಕೃತಿ ಮಾನವನಿಂದ ಉತ್ಪನ್ನವಾಗಿರುವುದು, ಮಾನವನಿಂದ ಸಂಸ್ಕೃತಿ, ಸಂಸ್ಕೃತಿಯಿಂದ ಮೌಲ್ಯಗಳು ಉತ್ಪನ್ನ ಆಗಿರುವಂಥದ್ದು. ಇನ್ನು ಹತ್ತನೇದಾಗಿ, ಮೌಲ್ಯಗಳು ಸಾಧಕ ಮೌಲ್ಯಗಳಾಗಿರಬಹುದು ಅಥವಾ ಅಂತಿಮ ಮೌಲ್ಯಗಳಾಗಿರಬಹುದು ಅನ್ನುವಂತಹ ಸ್ವರೂಪ ಇದೆ. ಇನ್ನು 11ನೇದಾಗಿ, ಮೌಲ್ಯ ಮುಖ್ಯವಾಗಿ ಏತಕ್ಕಾಗಿ ಬೇಕಾಗಿದೆ, ಶಿಕ್ಷಣ ಏಕೆ ಬೇಕು ಇತ್ಯಾದಿ ಅಂಶಗಳ ಬಗೆಗೆ ತಿಳಿಯುವುದೇ ಮೌಲ್ಯ. ಅಂದರೆ ಈಗ ನಾವು ಏನನ್ನಾದರೂ ಕಲಿತಾ ಇದ್ದರೆ ನಾವು ಅದನ್ನು ಯಾಕೆ ಕಲಿಬೇಕು, ಶಿಕ್ಷಣ ನಮಗೆ ಯಾಕೆ ಬೇಕು ಅನ್ನೋದರ ಕುರಿತಾಗಿ ನಾವು ತಿಳಿದುಕೊಳ್ಳುವಂತಹ ಅಂಶಗಳೇ ಮೌಲ್ಯ ಅಂತ ಹೇಳಲಾಗಿದೆ.
ಇನ್ನು 12ನೇದಾಗಿ ಮೌಲ್ಯ ಇದು ತತ್ವ, ಘಟನೆ, ವಸ್ತು ಅಥವಾ ಲಕ್ಷಣ ಮುಂತಾದವುಗಳ ಬಗ್ಗೆ ಹೊಂದಿರುವ ಒಂದು ವೈಯಕ್ತಿಕ ಧೋರಣೆ ಅಂತ ಹೇಳ್ಬೋದು. ಇನ್ನು 13ನೇದಾಗಿ ಮೌಲ್ಯಗಳು ದೇಶ, ಕಾಲಕ್ಕೆ, ಪರಿಸ್ಥಿತಿಗೆ ಅನುಗುಣವಾಗಿ ರೂಪುಗೊಳ್ಳುತ್ತದೆ ಅನ್ನುವಂಥದ್ದು. ಇನ್ನು 14ನೇದು ಮೌಲ್ಯಗಳು ವರ್ತನೆ ಹಾಗೂ ವ್ಯಕ್ತಿತ್ವ ನಿರೂಪಿಸುವ ಪ್ರೇರಕ ಶಕ್ತಿ. ನಮ್ಮ ವರ್ತನೆ ನಮ್ಮಲ್ಲಿರುವಂತಹ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತೆ ಅನ್ನುವಂತಹ ಅಂಶ ಇಲ್ಲಿ ಅಡಕವಾಗಿದೆ. ಮೌಲ್ಯಗಳು ಯಾವಾಗಲೂ ಧನಾತ್ಮಕವಾಗಿರುತ್ತೆ, ಯಾವಾಗಲೂ ಕೂಡ ಒಂದು ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಮ್ಮಲ್ಲಿ ತುಂಬಿಸುವಂತಹ ಕಾರ್ಯವನ್ನು ನಾವು ಮೌಲ್ಯ ಶಿಕ್ಷಣದ ಮೂಲಕ ಮಾಡ್ತಾ ಹೋಗ್ತೀವಿ. ಸೊ ಇದೆಲ್ಲ ಕೂಡ ಮೌಲ್ಯದ ಒಂದು ಸ್ವರೂಪ ಅಂತ ಹೇಳ್ತೀವಿ. ಓಕೆ, ಸೊ ಇವತ್ತಿನ ಸೆಷನ್ನಲ್ಲಿ ನಾವು ಮೌಲ್ಯದ ಒಂದು ಅರ್ಥ, ಅದು ಯಾವ ಒಂದು ಪದದಿಂದ ಉತ್ಪತ್ತಿಯಾಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ವ್ಯಾಖ್ಯೆಗಳು ಹಾಗೂ ಮೌಲ್ಯದ ಸ್ವರೂಪವನ್ನು ಇವತ್ತಿನ ಸೆಷನ್ನಲ್ಲಿ ತಿಳಿಸಿದ್ದೀನಿ. ಇನ್ನು ಉಳಿದಂತಹ ಅಂಶವನ್ನು ನಾನು ಮುಂದಿನ ಸೆಷನ್ನಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಕಮೆಂಟ್ಸ್ಗಳನ್ನು ನೋಡಿದಾಗ ಈ ಕ್ಲಾಸನ್ನು ಮಾಡಲೇಬೇಕು ಅಂತ ಅನಿಸ್ತು, ಹಾಗಾಗಿ ನಿಮಗೆ ಇದು ಉಪಯುಕ್ತವಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಕ್ಲಾಸನ್ನು ಮಾಡಿದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಇಲ್ಲಿಗೆ ಮುಗಿಸೋಣ. Thank you all.